ವೀಕ್ಷಕರೇ ನಮಸ್ಕಾರ. ಕಳೆದ ಒಂದೂವರೆ ವರ್ಷದಿಂದ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗುತ್ತಲೇ ಇದೆ. ಈಗ ಹಾಲಿ ಅಧ್ಯಕ್ಷರಾಗಿರುವ JP Nadda ಅವರ ಅಧಿಕಾರ ಅವಧಿ 2024ರ ಲೋಕಸಭಾ ಚುನಾವಣೆ ಮುಂಚೆಯೇ ಮುಗಿದಿತ್ತು. ಆದರೆ ಲೋಕಸಭೆ ಚುನಾವಣೆವರೆಗೂ JP Nadda ಅವರನ್ನೇ ಮುಂದುವರಿಸಲಾಗಿತ್ತು. ಬಳಿಕ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಕ ಮಾಡಲಾಗ್ತದೆ ಎಂಬ ಮಾತುಗಳು ಕೇಳಿ ಬಂದಿದ್ದರೂ ಕೂಡ ಸೂಕ್ತ ಸಮಯ ಮತ್ತು ಸೂಕ್ತ ನಾಯಕನಿಗಾಗಿ ಎರಡು ಬಣಗಳ ನಡುವೆ, ಸಂಘ ಪರಿವಾರ ಮತ್ತು ಬಿಜೆಪಿ ನಾಯಕರ ನಡುವೆ ಉಂಟಾದ ಬಿಕ್ಕಟ್ಟಿನಿಂದಾಗಿ ಮತ್ತು ಬಿಗಿಪಟ್ಟಿನಿಂದಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗುತ್ತಲಿದೆ. ರಾಜ್ಯದಲ್ಲಿ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನ ಕಗ್ಗಂಟಾಗಿ ಉಳಿದಂತೆ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ವಿಷಯದಲ್ಲೂ ಕೂಡ ಕಗ್ಗಂಟಾಗಿ ಉಳಿದಿದೆ. ಕಳೆದ ಒಂದು ವರ್ಷದಿಂದ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಎಂಬ ಮಾತುಗಳು ಕೇಳಿ ಬರ್ತಿವೆ ಹೊರತು ಆದರೆ ಆಯ್ಕೆ ಮತ್ತು ಘೋಷಣೆ ಮಾತ್ರ ಆಗುತ್ತಿಲ್ಲ. ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗುತ್ತಿರುವುದಾದರೂ ಏಕೆ ಮತ್ತು RSS ನಾಯಕರು ಬಿಗಿಪಟ್ಟು ಹಿಡಿದು ಕುಳಿತಿರುವುದಾದರೂ ಯಾಕೆ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಹುತೇಕ ಕಳೆದ ಒಂದು ವರ್ಷದಿಂದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ವಿಷಯ ಕಗ್ಗಂಟಾಗಿ ಉಳಿದಿದೆ. ಯಾಕಂದ್ರೆ ಇಲ್ಲಿ ಸಹಮತಕ್ಕೆ ಬರಲಾಗುತ್ತಿಲ್ಲ. ಕೇಂದ್ರ ಬಿಜೆಪಿ ನಾಯಕರು ಮತ್ತು RSS ನಾಯಕರು ಸಹಮತಕ್ಕೆ ಬರದ ಕಾರಣ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿ ಉಳಿದಿದೆ. ಈ ಕಡೆ RSS ನಾಯಕರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ರಬ್ಬರ್ ಸ್ಟಾಂಪ್ ಅಧ್ಯಕ್ಷ ತಮಗೆ ಬೇಕಾಗಿಲ್ಲ, ನಾವು ಸೂಚಿಸಿದ ನಾಯಕನಿಗೆ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟವನ್ನು ಕಟ್ಟಬೇಕು ಅಂತ RSS ನಾಯಕರು ಬಿಗಿಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಅಧ್ಯಕ್ಷರ ಆಯ್ಕೆ ವಿಷಯ ಕಗ್ಗಂಟಾಗಿ ಮುಂದಕ್ಕೆ ಹೋಗುತ್ತಲೇ ಇದೆ. ಅದೇ ರೀತಿ RSS ನಾಯಕರ ಮಾತಿಗೆ ಕೇಂದ್ರ ಬಿಜೆಪಿ ನಾಯಕರು ಬಗ್ಗುತ್ತಿಲ್ಲ. ತಮಗ ಬೇಕಾದ ನಾಯಕ, ತಮಗ ಆಪ್ತವಾಗಿರುವ ನಾಯಕನಿಗೆ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟ ಕಟ್ಟಿದ್ರೆ ಪಕ್ಷದ ಮೇಲೆ ಬಿಗಿ ಹಿಡಿತ ಹೊಂದುವುದಕ್ಕೆ ಸಾಧ್ಯವಾಗುತ್ತದೆ ಎಂಬ ಕೇಂದ್ರ ಬಿಜೆಪಿ ನಾಯಕರ ಬಿಗಿಪಟ್ಟಿನಿಂದಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ನೇಮಕ ಆಗುತ್ತಿಲ್ಲ. ಈ ಕಡೆ ಕೇಂದ್ರ ಬಿಜೆಪಿ ನಾಯಕರು ಬಿಗಿಪಟ್ಟು, ಅದೇ ರೀತಿ ಸಂಘದ ನಾಯಕರ ಬಿಗಿಪಟ್ಟಿನಿಂದಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿ ಉಳಿದಿದೆ. ಈ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ರೇಸ್ನಲ್ಲಿ ಕೇಂದ್ರ ಕೃಷಿ ಸಚಿವರಾಗಿರುವ ಶಿವರಾಜ್ ಸಿಂಗ್ ಚೌಹಾಣ್, ಭೂಪೇಂದ್ರ ಯಾದವ್, ಅದೇ ರೀತಿ ಮನೋಹರ್ ಲಾಲ್ ಖಟ್ಟರ್ ಅವರು ರೇಸ್ನಲ್ಲಿ ಇದ್ದಾರೆ. ಬಹುತೇಕ ಸಂಘ ಪರಿವಾರದ ನಾಯಕರು ಕೃಷಿ ಸಚಿವರಾಗಿರುವ ಶಿವರಾಜ್ ಸಿಂಗ್ ಅವರನ್ನೇ ಆಯ್ಕೆ ಮಾಡುವಂತೆ ಕೇಂದ್ರ ಬಿಜೆಪಿ ನಾಯಕರ ಮೇಲೆ ಒತ್ತಡ ಹೇರುತ್ತಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ಕೇಂದ್ರ ಬಿಜೆಪಿ ನಾಯಕರು RSS ನಾಯಕರಿಗೆ ಮನ್ನಣೆ ನೀಡುತ್ತಿಲ್ಲ, ಅವರ ಮಾತಿಗೆ ಆದ್ಯತೆ ಕೊಡುತ್ತಿಲ್ಲ. ಯಾಕಂದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಒಂದು ವೇಳೆ ಅಧ್ಯಕ್ಷರಾದರೆ ತಮ್ಮ ಮಾತು ನಡೆಯುವುದಿಲ್ಲ ಎಂಬ ಅನುಮಾನ, ಶಂಕೆ ಕೇಂದ್ರ ಬಿಜೆಪಿ ನಾಯಕರಲ್ಲಿದೆ. ಸಂಘ ಪರಿವಾರದ ನಾಯಕರ ಮಾತನ್ನು ಆಲಿಸುತ್ತಾರೆ ಎಂಬ ಮನೋಭಾವ ಕೇಂದ್ರ ಬಿಜೆಪಿ ನಾಯಕರಲ್ಲಿದೆ. ಒಂದು ವೇಳೆ ಸಂಘ ಪರಿವಾರ ಸೂಚಿಸಿದ ನಾಯಕರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಪಕ್ಷದ ಮೇಲೆ ತಮ್ಮ ಹಿಡಿತ ತಪ್ಪಲಿದೆ ಮತ್ತು ಭವಿಷ್ಯದಲ್ಲಿ ಇದು ಮತ್ತಷ್ಟು ತಿಕ್ಕಾಟಕ್ಕೆ ಕಾರಣವಾಗಲಿದೆ ಎಂಬ ಅನುಮಾನ, ಶಂಕೆ ಕೇಂದ್ರ ಬಿಜೆಪಿ ನಾಯಕರಲ್ಲಿದೆ. ಹೀಗಾಗಿ ಸಂಘ ಪರಿವಾರದ ನಾಯಕರು ಸೂಚಿಸಿದಂತಹ ವ್ಯಕ್ತಿಗೆ, ನಾಯಕನಿಗೆ ಕೇಂದ್ರ ಬಿಜೆಪಿ ನಾಯಕರು ಒಪ್ಪಿಕೊಳ್ಳುತ್ತಿಲ್ಲ. ಹೀಗಾಗಿ ಇದು ಮುಂದಕ್ಕೆ ಹೋಗುತ್ತಿದೆ. ಅದೇ ರೀತಿ ಕೇಂದ್ರ ಬಿಜೆಪಿ ನಾಯಕರು ಮನೋಹರ್ ಲಾಲ್ ಖಟ್ಟಾರ್ ಅವರನ್ನು ಮುಂದೆ ಬಿಡ್ತಿದ್ದಾರೆ, ಇವರನ್ನು ಒಪ್ಪಿಕೊಳ್ಳಿ, ಇವರಿಗೆ ನಮ್ಮ ಸಹಮತವಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಭೂಪೇಂದ್ರ ಯಾದವ್ ಅವರ ಹೆಸರನ್ನು ಕೂಡ ತೇಲಿಬಿಟ್ಟಿದ್ದಾರೆ. ಆದ್ರೆ RSS ನಾಯಕರು, ಸಂಘದ ನಾಯಕರು ಈ ಹೆಸರುಗಳಿಗೆ ಒಪ್ಪಿಗೆ ಕೊಡುತ್ತಿಲ್ಲ. ಒಂದು ವೇಳೆ ಅವರು ಸೂಚಿಸಿದ, ಅಂದ್ರೆ ಕೇಂದ್ರ ಬಿಜೆಪಿ ನಾಯಕರು ಸೂಚಿಸಿದ ವ್ಯಕ್ತಿಗೆ ನಾವು ಓಕೆ ಅಂದ್ಬಿಟ್ರೆ ನಮ್ಮ ಮಾತು ನಡೆಯುವುದಿಲ್ಲ ಎಂಬುದು ಈಗಾಗಲೇ ಸಂಘದ ನಾಯಕರಿಗೆ ಗೊತ್ತಾಗಿದೆ. ಕಳೆದ 5-6 ವರ್ಷಗಳಿಂದ ಸಂಘ ಪರಿವಾರದ ನಾಯಕರಿಗೆ ಕೇಂದ್ರ ಬಿಜೆಪಿ ನಾಯಕರು ನಡೆದುಕೊಳ್ಳುತ್ತಿರುವ ರೀತಿಯಿಂದಾಗಿ ಎಲ್ಲೋ ಒಂದು ಕಡೆ ಬೇಸರ ತರಿಸಿದೆ. ಹೀಗಾಗಿ ತಾವು ಸೂಚಿಸಿದ ನಾಯಕರಿಗೆ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷನ ಪಟ್ಟ ಕಟ್ಟಿದ್ರೆ ಮುಂದಿನ ದಿನಗಳಲ್ಲಿ ತಮಗೂ ಅನುಕೂಲವಾಗಬಹುದು. ಬಿಜೆಪಿ ನಾಯಕರು ಮತ್ತು RSS ನಾಯಕರ ಸಮನ್ವಯತೆ ಸಾಧಿಸುವುದಕ್ಕೆ ಅದು ಸಾಧ್ಯವಾಗಲಿದೆ ಎಂಬ ಅಭಿಪ್ರಾಯವನ್ನು ಸಂಘದ ನಾಯಕರು ಹೊಂದಿದ್ದಾರೆ ಅಂತ ಹೇಳಲಾಗ್ತದೆ. ಒಂದು ವೇಳೆ ಕೇಂದ್ರ ಬಿಜೆಪಿ ನಾಯಕರು ಆಯ್ಕೆ ಮಾಡಿದ ನಾಯಕನನ್ನೇ ಆಯ್ಕೆ ಮಾಡಿದ ವ್ಯಕ್ತಿಗೆ ಪಟ್ಟ ಕಟ್ಟಿದರೆ ಬಹುತೇಕ ಸಂಘ ಪರಿವಾರದ ಮಾತು ಕೇಳುವುದು ಡೌಟು, ಮತ್ತೆ ಪಕ್ಷದ ಹಿಡಿತ ಕೂಡ ನಮಗೆ ಸಿಗುವುದಿಲ್ಲ ಎಂಬ ಅನುಮಾನ ಕೂಡ ಸಂಘ ಪರಿವಾರದ ನಾಯಕರಲ್ಲಿ ಇದ್ದಂತಿದೆ. ಈ ಬಣಗಳ ಬಿಗಿಪಟ್ಟಿನಿಂದಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗುತ್ತೆ. ಕೆಲ ದಿನಗಳ ಹಿಂದಷ್ಟೇ ಪಹಲ್ಗಾಂವ್ ಘಟನೆ ನಡೀತು, ಅಲ್ಲೂ ಕೂಡ ಮುಂದಕ್ಕೆ ಹೋಯಿತು. ಆಮೇಲೆ ಕಾಲಘಟ್ಟದಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟುಗಳಿಂದಾಗಿ ಕೂಡ ಅದು ಮುಂದಕ್ಕೆ ಹೋಯಿತು. ಅದೇ ರೀತಿ ಈಗ ಬಿಹಾರ್ ವಿಧಾನಸಭೆ ಚುನಾವಣೆ ಕೂಡ ಹತ್ತಿರವಾಗ್ತಿದೆ. ಬಹುತೇಕ ಬಿಹಾರ್ ವಿಧಾನಸಭೆ ಚುನಾವಣೆ ದೃಷ್ಟಿಯಲ್ಲಿ ಇಟ್ಟುಕೊಂಡು ರಾಷ್ಟ್ರೀಯ ಅಧ್ಯಕ್ಷನನ್ನು ನೇಮಕ ಮಾಡುವ ಕಸರತ್ತಿಗೆ ಈಗಾಗಲೇ ಚಾಲನೆ ದೊರೆತಿದೆ. ಈಗಾಗಲೇ ಕಳೆದ ವಾರವಷ್ಟೇ ಹೈ ಲೆವೆಲ್ ಮೀಟಿಂಗ್ ಕೂಡ ನಡೆದಿವೆ. ಆದರೆ ಅಧ್ಯಕ್ಷನ ಆಯ್ಕೆ ಕೂಡ ನೇಮಕವಾಗ್ತಿಲ್ಲ. ಯಾಕಂದ್ರೆ ಸಂಘದ ನಾಯಕರು ಮತ್ತು ಬಿಜೆಪಿ ನಾಯಕರು ತಮ್ಮ ತಮ್ಮ ಹಿತಾಸಕ್ತಿಗಾಗಿ ಬಿಗಿಪಟ್ಟು ಹಿಡಿದ ಪರಿಣಾಮ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿ ಉಳಿದಿದೆ. ಒಟ್ಟಾರೆಯಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರ ರೇಸ್ನಲ್ಲಿ ಕೇಂದ್ರ ಕೃಷಿ ಸಚಿವರಾಗಿರುವ ಶಿವರಾಜ್ ಸಿಂಗ್ ಚೌಹಾಣ್, ಭೂಪೇಂದ್ರ ಯಾದವ್, ಮನೋಹರ್ ಲಾಲ್ ಖಟ್ಟಾರ್ ಅವರಿದ್ದಾರೆ. ಸಂಘ ಪರಿವಾರದ ನಾಯಕರು ಒಲವು ಸಿಂಗ್ ಅವರ ಮೇಲೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರ ಮೇಲಿದ್ರೆ, ಅದೇ ರೀತಿ ಕೇಂದ್ರ ಬಿಜೆಪಿ ನಾಯಕರ ಒಲವು ಮನೋಹರ್ ಲಾಲ್ ಖಟ್ಟಾರ್ ಅವರ ಮೇಲಿದೆ. ಹೀಗಾಗಿ ಈ ಎರಡೂ ಬಣಗಳ ಬಿಕ್ಕಟ್ಟು ಅದು ಮುಂದೂಡಿಕೆಗೆ ಕಾರಣವಾಗಿದೆ. ವೀಕ್ಷಕರೇ, ಹಾಗಾದ್ರೆ ನಿಮ್ಮ ಪ್ರಕಾರ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗಬೇಕು? ಈ ಕುರಿತು ಕಾಮೆಂಟ್ ಮಾಡಿ ತಿಳಿಸಿ.